ನನಗೆ ಒಂದೇ ಒಂದು ನಿಮಿಷ ಸಾಕು, ಒಂದೇ ಒಂದು ನಿಮಿಷ. KPSC ಇತ್ತ ಅಂತ ಮುಟ್ ನೋಡ್ಕೋಬೇಕು, ಮುಟ್ ನೋಡ್ಕೋಬೇಕು, ಹುಡುಕ್ಬೇಕು ಎಲ್ಲಿತ್ತು KPSC ಕಚೇರಿ ಅಂತೇಳಿ ಹುಡುಕ್ಬೇಕು. ಅದು ಒಂದು ನಿಮಿಷ. ಕುಂಬಾರನಿಗೆ ಒಂದು ದಿವಸ ಆದ್ರೆ ದೊಣ್ಣೆಗೆ ಒಂದೇ ನಿಮಿಷ ಅಂತೆ. ಹಾಗೆ ನಾವು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾದಂತ ಈ ಚಳುವಳಿಯನ್ನ ರೂಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಭಾರಿ ಶಿಸ್ತಿನಿಂದ ಈ ಪ್ರತಿಭಟನೆಯನ್ನ ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲ, ಈ ಪ್ರತಿಭಟನೆ ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅನ್ನೋದಾದ್ರೆ ನಾವೇನು ಮಾಡಕ್ಕಾಗುವುದಿಲ್ಲ. ಪ್ರತಿಭಟನೆಯ ಸ್ವರೂಪವನ್ನ ಬದಲಾಯಿಸ್ಕೋಬೇಕಾಗತ್ತೆ. ಹಾಗಾಗಿ ಕರವೆಯವರಿಗೆ ಅದೇನು ಹೊಸ್ತೇನಲ್ಲ. 26 ವರ್ಷ ಭಾರಿ ಜನರನ್ನ, ಸರ್ಕಾರಗಳನ್ನ, ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ, ಭ್ರಷ್ಟ ಅಧಿಕಾರಿಗಳನ್ನ, ದುಷ್ಟ ಅಧಿಕಾರಿಗಳನ್ನ ಎಲ್ಲರನ್ನೂ ನಾವು ನೋಡ್ಕೊಂಡೇ ಬಂದಿದ್ದೀವಿ. ಎಲ್ಲ ಜೈಲುಗಳನ್ನು ನೋಡ್ಕೊಂಡು ಬಂದಿದ್ದೀವಿ ನಾವು. ನಮಗೇನು ಯಾವ ಭಯ ಇಲ್ಲ. ಏನು ಮೊನ್ನೆ ಡಿಸೆಂಬರ್ 27ರಲ್ಲಿ ನಮ್ಮ ಮೇಲೆ 16 ದಿವಸ 16 ಕೇಸ್ ಹಾಕಿ 16 ದಿವಸ ಜೈಲಲ್ಲಿ ಇಟ್ಟಿದ್ರಿ. ಹಾಗಂತ ಏನಾದ್ರೂ ನಾವೆಲ್ಲ ಏನು ಮನೆ ಸೇರ್ಕೊಂಡಿದೀವ? ಮಾರನೇ ದಿವಸನೇ ಬೀದಿಗೆ ಬಂದು, ಮಾರನೇ ದಿವಸನೇ ಬೀದಿಗೆ ಬಂದು ನಿಮ್ ಜೈಲಿಗೆ ಎದುರ್ಲಿಲ್ಲ, ನಿಮ್ ಲಾಟಿಗೆ ಎದುರ್ಲಿಲ್ಲ, ಯಾವುದಕ್ಕೂ ಎದುರಿಲ್ಲ ನಾವು. ಹಾಗಾಗಿ ಇನ್ಯಾತಕ್ಕೆ ಎದುರಬೇಕು? ಹಾಗಾಗಿ ನಮ್ಮನ್ನು ಎದುರಿಸೋ ಪ್ರಯತ್ನ ಮಾಡಬೇಡಿ. ಎದುರೋ ಮಕ್ಕಳಲ್ಲ ನಾವು. ಇಡೀ ಉತ್ತರ ಭಾರತವನ್ನು ಗೆದ್ದಂತ ಪುಲಿಕೇಶಿಯ ಇತಿಹಾಸ ನಮ್ದು. ಮಯೂರ ವರ್ಮನ ಆಳಿದಂತ ಇತಿಹಾಸ ನಮ್ದು, ಕುಮಾರ ರಾಮನ ಇತಿಹಾಸ ನಮ್ದು, ನೃಪತುಂಗನ ಇತಿಹಾಸ ನಮ್ದು. ಇನ್ನೂ ಏನಾದ್ರೂ ಇತಿಹಾಸ ಬೇಕು ಅಂದ್ರೆ ಹೇಳಿ, ನಾನು ಹೇಳ್ತೀನಿ ಕೇಳಿ. ಅದು ಬಿಟ್ಟು ವ್ಯಾಕರಣ ಮಾಡುವ ಮಾಸ್ಟ್ರೇ ನೀವು ಆಮೇಲೆ ಮಾಡುವಂತೆ ಪಾಠವನ್ನ, ಈ ಮಕ್ಕಳ ಬದುಕನ್ನು ಕಟ್ಕೊಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ರಿ ಸಿದ್ದರಾಮಯ್ಯನವರೇ, ಪ್ರಾಮಾಣಿಕವಾಗಿ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಕರ್ನಾಟಕದ ಭವಿಷ್ಯ ಇವ್ರ ಕೈಲಿದೆ, ಕರ್ನಾಟಕದ ಪ್ರಗತಿ ಇವ್ರ ಕೈಲಿದೆ. ಅವ್ರು ಹೇಳ್ತಾ ಇದ್ರು ಮೊನ್ನೆ ಹೈಕೋರ್ಟ್ ನ್ಯಾಯಾಧೀಶರು, ಈ ದೇಶದಲ್ಲಿ ವರ್ಷಕ್ಕೆ 6ರಿಂದ 7 ಲಕ್ಷ ಜನ ಈ ದೇಶವನ್ನ ತೊರೆದು ಬೇರೆ ದೇಶಗಳಲ್ಲಿ ಹೋಗಿ ಆ ದೇಶದ ಪ್ರಗತಿಗೆ ಕಾರಣ ಆಗ್ತಾರೆ ಭಾರತ ದೇಶದ ಮಕ್ಕಳು. ಅವ್ರನ್ನಿಟ್ಕೊಂಡು ಈ ದೇಶ ಕಟ್ಟಕ್ ನಿಮಗೆ ಯೋಗ್ಯತೆ ಇಲ್ಲ.
ಇಂಥ ಮಾಸ್ಟರ್ ಬ್ರೈನ್ಗಳನ್ನ ಇಟ್ಕೊಂಡು ದೇಶ ಕಟ್ಟಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಅವ್ರು ಹೋಗಿ ಯಾವುದೋ ದೇಶದಲ್ಲಿ ಬದುಕಿ ಆ ದೇಶದ ಪ್ರಗತಿ ನೋಡ್ತಾರೆ, ಸಮೃದ್ಧವಾದ ದೇಶ ಕಟ್ತಾರೆ ಆ ಮಕ್ಕಳು. ಎಲ್ಲ ಮಾಸ್ಟರ್ ಬ್ರೈನ್ಗಳನ್ನ ವಿದೇಶಕ್ಕೆ ಕಳಿಸಿ ಕಳ್ಳರು ಕಾಕ್ರು ಇದು ಸೇರ್ಕೊಂಡು ಏನು ಕಟ್ತೀರಿ ದೇಶನ? ಏನು ಕಟ್ತೀರಿ ದೇಶನ? ಯಾರು ಉಳಿದಿದಾರ ಇಲ್ಲಿ? ಅವತ್ತು ರಾತ್ರಿ ಬ್ರಿಟಿಷ್ನರು ಹೋಗುವಾಗ ಸ್ವಾತಂತ್ರ್ಯವನ್ನ ಯಾರ ಕೈಲಿ ಕೊಟ್ಟು ಹೋದ್ರು? ನಾವೆಲ್ಲ ಸಜ್ಜನರು ಮಲಗ್ಬಿಟ್ಟಿದ್ದು, ಸಜ್ಜನರು ನಾವೆಲ್ಲ ಮಲಗಿದ್ದು. ರಾತ್ರಿ 12 ಗಂಟೆಯಲ್ಲಿ ಇವ್ರು ಎದ್ದಿದ್ರು, ಇವ್ರು ಎದ್ದಿದ್ರು. ರಾತ್ರಿ 12 ಗಂಟೆ ಮೇಲೆ ಯಾರು ಎದ್ದಿರ್ತಾರೆ ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ಇವ್ರು ಎದ್ದಿದ್ರು, ಇವ್ರ ಕೈ ಕೊಟ್ಟು ಹೋಗ್ಬಿಟ್ರು. ಅದಕ್ಕೆ ಆ ಪಾಪಿಗಳು ಮಾಡಿದ ಕರ್ಮಕಾಂಡ ಇವ್ರು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ಹೀಗೆ ಮುಂದೆ ಕರ್ನಾಟಕ ಆಗಬಾರ್ದು ಅನ್ನೋದಾದ್ರೆ ಈ ಮಕ್ಕಳ ಕೈಗೆ ಅಧಿಕಾರ, ಈ ಮಕ್ಕಳ ಕೈಗೆ ರಾಜಕಾರಣವನ್ನ ಕೊಟ್ರೆ ಆಗ ಸಮೃದ್ಧವಾದಂತ ಕರ್ನಾಟಕ, ಸಮೃದ್ಧವಾದ ಕರ್ನಾಟಕ ಕಟ್ಟುವ ಶಿಲ್ಪಿಗಳು ಇಲ್ಲಿ ಕೂತಿದ್ದಾರೆ. ಕಮಿಷನ್ ಶಿಲ್ಪಿಗಳು ವಿಧಾನಸೌಧದಲ್ಲಿ ಕೂತಿದ್ದಾರೆ. ಕಮಿಷನ್. ನಾನು ಮೊನ್ನೆ ಒಬ್ಬ ಶಾಸಕನ ಕೇಳಿದೆ, ಶಾಸಕರೇ 5,000 ಕೋಟಿ ಅನುದಾನ ಬಂತಲ್ಲ, ನಿಮ್ಮ ಕ್ಷೇತ್ರ ರಾಮರಾಜ್ಯ ಆಗುತ್ತಲ್ವಾ ಅಂತ ಹೇಳಿ. ಅದಕ್ಕೆ ಆ ಶಾಸಕ ತಕ್ಷಣ ಹೇಳ್ದ, ಯಾವ ಸೀಮೆ ರಾಮರಾಜ್ಯ, ಆ ರಾಮ ಯಾರು, ಯಾವ ರಾಮರಾಜ್ಯ? ಗೌಡ್ರೆ 5,000 ಕೋಟಿ ಅನುದಾನ 20% ಅಂತ ಲೆಕ್ಕ ಹಾಕ್ರಿ, 5,000 ಕೋಟಿಗೆ ಎಷ್ಟಾಯ್ತು? 10 ಚುನಾವಣೆಗೆ 100-100 ಕೋಟಿ ಖರ್ಚು ಮಾಡಿದ್ರು, 10 ಚುನಾವಣೆಯಲ್ಲಿ ನಾನೇ MLA ಆಗ್ತೀನಿ ಅಂತ ಹೇಳ್ದ. ಇಂಥವರೆಲ್ಲ ಹೋಗಿ ವಿಧಾನಸೌಧದಲ್ಲಿ ಕೂತ್ಕೊಂಡ್ರೆ ಈ ದೇಶ ಹೇಗೆ ಉದ್ಧಾರ ಆಗ್ಬೇಕು? ಕರ್ನಾಟಕ ಎಲ್ಲಿಂದ ಉದ್ಧಾರ ಆಗಬೇಕು? ಈ ಪರಿಸ್ಥಿತಿಯಲ್ಲಿ ಇವತ್ತಿನ ನಮ್ಮ ಯುವ ಪೀಳಿಗೆಯನ್ನ ತಗೊಂಡು ಹೋಗೋದು ಅವ್ರ ಕೈಲಿ ಸಾಧ್ಯ ಇಲ್ಲ. ಹಾಗಾಗಿ ನೀವು ಎಚ್ಚೆತ್ಕೋಬೇಕು, ಈ ನೆಲದ ಮಕ್ಕಳು ಎಚ್ಚೆತ್ಕೋಬೇಕು, ಜಾಗೃತರ ಆಗಬೇಕು. ಕನ್ನಡದ ನಾಡಿನ ಕಟ್ಟುವ ಶಿಲ್ಪಿಗಳು ನಾವು ಅಂತ ಹೇಳಿ ಸಾರಿ ಸಾರಿ ವಿಧಾನಸೌಧದಲ್ಲಿ ಕೂತ ಮಂದಿಗೆ ನೀವು ಹೇಳುವಂತರ ಆಗ್ಬೇಕು, ಹೇಳ್ಬೇಕು.
ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ದಾರಿ ಬಿಡಿ, ನಮ್ಮ ಕೈಗೆ ಅಧಿಕಾರ ಕೊಡಿ ಅಂತ ಕೇಳುವ ತಾಕತ್ತು, ಶಕ್ತಿ ನಿಮಗ್ ಬರಬೇಕು, ನಿಮಗ್ ಬರಬೇಕು. ನೀವು ಆಳಿದ್ದಾಯ್ತಪ್ಪ, ನಮ್ ಕೈಲಿ ಕೊಡ್ರಿ, ನಾವು ಆಳಿ ತೋರಿಸ್ತೀವಿ ಅಂತ ಹೇಳುವ ಶಕ್ತಿ ನಿಮಗ್ ಬರಬೇಕು. ಅದಕ್ಕೋಸ್ಕರ ಬಂಧುಗಳೇ, ಇವತ್ತು ನಮ್ಮ ಕರ್ನಾಟಕವನ್ನ, ನಮ್ಮ ನಾಡನ್ನ ನಾವು ರಕ್ಷಣೆ ಮಾಡ್ಕೋಬೇಕು ಅನ್ನೋದಾದ್ರೆ ನಾವೆಲ್ಲ ಇವತ್ತಿ ನಾಡಿನಲ್ಲಿ ಎಲ್ಲ ಕನ್ನಡದ ನಾಡಿನ ಎಲ್ಲ ಪ್ರಕಾರಗಳಲ್ಲಿ ಕಾಳಜಿ ಹೊತ್ತು ಕೆಲಸ ಮಾಡುವಂಥದ್ದು ಆಗ್ಬೇಕು. ಇವತ್ತು ನಿಮಗೇನೋ ಕಷ್ಟ ಆಗಿದೆ, ನಷ್ಟ ಆಗಿದೆ ಅಂತ ಹೇಳಿ ಅಷ್ಟೇ ಕನ್ನಡ ಅಂತ ಹೇಳಿ ನೀವು ಅನ್ಕೊಳ್ಳಂಗಿಲ್ಲ. ಇದರ ನಂತರವೂ ಕನ್ನಡ ನಮ್ಮ ಜೊತೆಯಲ್ಲಿ ಇದೆ ಅಂತ ಹೇಳಿ ನೀವು ಅಂದ್ಕೊಳ್ಳುವಂಥದ್ದು ಆಗ್ಬೇಕು. ನಾವು 36 ವರ್ಷ ಕನ್ನಡ, ಕನ್ನಡಿಗ, ಕರ್ನಾಟಕ ಅಂತ ಬೀದಿಗೆ ಹಿಡಿದ್ವಲ್ಲ, ಅವತ್ತಿಂದ ಇವತ್ತವರೆಗೂ ಈ ನಾಡಿನ ಅನೇಕ ಸಮಸ್ಯೆಗಳನ್ನ ಹೊತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕೆಲಸ ಮಾಡಿದೆ. ಹತ್ತಾರು ಬಾರಿ ನಮ್ಮನ್ನ ಜೈಲಿಗೆ ಕಳಿಸಿರು, ನೂರಾರು ಕೇಸ್ಗಳನ್ನ ನಮ್ಮ ಮೇಲೆ ಹಾಕಿರು. ನಾನು ಸವಾಲು ಹಾಕ್ತೀನಿ, ಇವತ್ತಿಗೂ ಸವಾಲು ಹಾಕ್ತೀನಿ. ಅಲ್ಲಿ ಏನು 224 ಜನ ವಿಧಾನಸೌಧದಲ್ಲಿ ಕೂತಿದಾರಲ್ಲ, ಅವ್ರನ್ನ ಕೇಳಿ, ನೀವು ಯಾರಾದ್ರೂ ಕೇಳಿ, ಕನ್ನಡದ ನಾಡು, ನುಡಿ, ನೆಲ, ಜಲ, ಭಾಷೆ, ಕನ್ನಡಿಗರ ಬದುಕಿಗಾಗಿ ಯಾವತ್ತಾದ್ರೂ ಒಂದ್ ದಿವಸ ಹೋರಾಟ ಮಾಡಿ ಒಂದು ಕೇಸ್ ಹಾಕಿಸ್ಕೊಂಡು ಒಂದ್ ದಿವಸ ಜೈಲಿಗೆ ಹೋಗಿದ್ದೀರಾ ಅಂತ ಅವ್ರನ್ನ ಕೇಳಿ. ಅವರಲ್ಲಿ ಯಾರಲ್ಲೋ ಉತ್ತರ ಸಿಗಲ್ಲ. ಅಕಸ್ಮಾತ್ ಜೈಲಿಗೆ ಹೋಗಿದ್ರೆ ಈ ನಾಡು ನುಡಿಗಾಗಿ ಜೈಲಿಗೆ ಹೋಗಿಲ್ಲ, ಈ ನಾಡಿನ ಸಂಪತ್ನ ದರೋಡೆ ಮಾಡಿ ಜೈಲಿಗೆ ಹೋಗಿರ್ತಾರ ಹೊರತು ಕನ್ನಡಕ್ಕಾಗಿ, ಕನ್ನಡಿಗನಿಗಾಗಿ, ಕರ್ನಾಟಕಕ್ಕಾಗಿ ಅವ್ರು ಯಾವತ್ತೂ ಜೈಲಿಗೆ ಹೋದಾರಲ್ಲ, ಯಾವತ್ತೂ ಒಂದು ಕೇಸ್ ಹಾಕಿಸ್ಕೊಂಡರಲ್ಲ. ಅದಕ್ಕೋಸ್ಕರ ಬಂಧುಗಳೇ, ಆ ಯಾವ ಯೋಗ್ಯತೆ ಇಲ್ಲದ ಜನ ಇವತ್ತು ಎಲ್ಲೆಲ್ಲಿ ಕೂರಬಾರ್ದಾಯಿತು ಅಲ್ಲಿ ಕೂತಿದ್ದಾರೆ. ನಮ್ಮನ್ನು ಆಳುವ ಪ್ರಭುಗಳು ಇವತ್ತು ನಾನು ಹೇಳ್ತಾ ಇರ್ತೀನಿ, ನಮ್ಮ ರಾಜ್ಯದಲ್ಲಿ ಶಾಂತಿವೇರಿ ಗೋಪಾಲ ಗೌಡ್ರು ಅಂತ ಒಬ್ರು ತೀರ್ಥಹಳ್ಳಿಯಿಂದ ಗೆದ್ದು ಬರ್ತಾ ಇದ್ರು, ಶಾಂತಿವೇರಿ ಗೋಪಾಲ ಗೌಡ್ರು. ಬಹುಶಃ ಅಲ್ಲಿ ಕೂತಿರೋರಿಗೆ ಸ್ವಲ್ಪ ಹಿರಿಯರಿಗೆ ಏನಾದ್ರೂ ಗೊತ್ತಿರಬಹುದು, ಇನ್ನು ಬಾಕಿಯವರಿಗೆ ಶಾಂತಿವೇರಿ ಗೋಪಾಲ್ ಗೌಡ್ರು ಗೊತ್ತಿಲ್ಲ. 3 ಬಾರಿ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿ ಬಂದಿದ್ರು ಸಹ ಅವರು ಸತ್ತಾಗ ಅವರ ಶವ ಸಂಸ್ಕಾರ ಮಾಡಲಿಕ್ಕೆ ಅವರ ಹತ್ರ ದುಡ್ಡು ಇರಲಿಲ್ಲ. ಶವ ಸಂಸ್ಕಾರ ಮಾಡಕ್ಕೆ ದುಡ್ಡಿರಲಿಲ್ಲ. 3 ಬಾರಿ ಶಾಸಕರಾಗಿದ್ದಂತ ಶಾಂತಿವೇರಿ ಗೋಪಾಲ ಗೌಡ್ರು ಈ ದೇಶದ, ಈ ರಾಜ್ಯದ ರಾಜಕಾರಣಿಗಳಿಗೆ ಆದರ್ಶ ಆಗ್ಬೇಕಾಗಿತ್ತು. ಅವರು ಅವರನ್ನ ಆದರ್ಶವಾಗಿ ತಗೊಳ್ಳೋದೇ ಇಲ್ಲ ಬಿಡಿ. ಭಾರತ ದೇಶ ಅಂದಾಗ ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತದ ರಾಜಕಾರಣಿಗಳಿಗೆ ಆದರ್ಶ ಆಗ್ಬೇಕಾಗಿತ್ತು. ಆದ್ರೆ ಅವ್ರು ಯಾರು ಇವತ್ತಿನ ರಾಜಕಾರಣಿಗಳಿಗೆ ಆದರ್ಶ ಅಲ್ಲ. ಅವರಿಗೆಲ್ಲ ಆದರ್ಶ ಯಾರು? ಅಂಬಾನಿ, ಅದಾನಿ, ಇನ್ಯಾರು ಇದಾರಲ್ಲ 10 ಜನ ಈ ದೇಶ ಆಳುವ ಶ್ರೀಮಂತರು. ಮೋದಿಯವರು ಆಳ್ತಾ ಇಲ್ಲ ಈ ದೇಶ. ಈ ದೇಶ ಆಳ್ತಿರೋದು ಈ ದೇಶದ 10 ಶ್ರೀಮಂತರು.